ನಮಸ್ಕಾರ ಆರ್ ಎಂಆರ್ಎಸ್ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ ಧಾರವಾಡ ಜಿಲ್ಲೆ ಕುಂದಗೋಳಿನಲ್ಲಿರುವಂತಹ ಎಲ್ಎಸ್ಬಿಎಸ್ ಎಸ್ಎಂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶಾಲೆಯ ಶೌಚಾಲಯ ಸ್ವಚ್ಛ ಮಾಡುವ ಕುರಿತು ಮತ್ತು ಅಲ್ಲಿ ಯಾವುದೇ ಸರ್ಕಾರಿ ಸೌಲಭ್ಯಗಳಿಲ್ಲದೆ ಪರದಾಡುತ್ತಿರುವ ವಿದ್ಯಾರ್ಥಿಗಳನ್ನು ತಮ್ಮ ಅಳಲನ್ನು ತೋಡಿಕೊಂಡರೂ ಬನ್ನಿ ನೋಡೋಣ ಇದೊಂದು ದೃಶ್ಯ

ಅಲ್ಲಿ ನೀನು ಕೊಡ್ಪಟ್ಟಿ ಸರ್ ನಾನು ಕೈ ತಗೊಳ್ಳಿ ಅಮ್ಮ ಕೇಳ್ರಿ ಸರಿ ಅಮ್ಮ ತಲೆ ಕೊಡ್ತಾನೆ ಮಡದನರಣ್ಣಪ್ಪ ಅಮ್ಮ ಅಮ್ಮ ಅಂತೆ ನೀಕೆ ನೀರು ಕೊಡು ದೇವತೆ ಎತ್ತಿ ಸರ್ ನಾನು ನಾವೆಲ್ಲಾ ಒಟ್ಟಿಗೆ ಸುಮ್ಮನೆ ಒಂದು ಮಾತ್ರ ಬಾಸುತನಾದ್ರಿ ಅಣ್ಣ ಮೂರೆಟ್ಟ ಕಂತನೆ ಹೇಳ್ತಾರೆ ಅಣ್ಣ ನೀವೆಲ್ಲಾ कसो ನೀವೆಾ ಮಾಡಿ

प्रोग्रेसिव क्लास तर म्हटते त्या अतराने आम्ही इंटरनल बेक्स हा नन बक्षातात तर रेकसर म्हणून कॉलेजचा चक चक नन हेन कोठर तर आम्ही कॉलेज काढस बेक्स ಅಂತ अद नन मने नन मने नमको गोती स्पष्टते सर कॉलेज स्कोर आद्रा हक्स 1 u 2 interns have done 3. 1 u 2 is not perfect. 3 u 2 is not perfect. 2 u 3! 3 u 3! 3 u 6! 3 u 3! 1 U 3! 3 u 3! 1 u 4! 1 u 3! 1 u 3! 1 u 4! 1 u 4! 1 u 4! 1 u 4! 1 ಈಗ ನಾವು ಖಾಸಗಿ ಕಾಲೇಜ್ ಗಳಿಗೆ ಹೋಗಬೇಕಂದ್ರಷ್ಟು ಕೊಟ್ಟು ಇದು ಮಾಡಷ್ಟು ನಮ್ ಕಡೆ ಕೆಪಾಸಿಟಿ ಸರ್ ಹಾಗಾಗಿ ನಾವು ಗೌರ್ಮೆಂಟ್ ಕಾಲೇಜ್ ಇದೆ ಇದಾಗಿ ಗೌರ್ಮೆಂಟ್ ಕಲಿಬೇಕಂತ ನಾವ್ ಸರ್ ನಾವ ಸ್ವಚ್ಛ ಮಾಡ್ಕೊಂಡು ನಾವ ಹೊಡ್ಕೊಂಡು ನಾವ್ ಕಲಿಯದಿತ್ತಂದ್ರೆ ನಾವ್ ಗವರ್ಮೆಂಟ್ ಕಾಲೇಜಿಗೆ ಹಾಕಿಸ್ತೀವಿ ಸರ್ಮರಿ ಹೊಟ್ಟಿದ್ರೆ ಸರ್ ಅವ್ರಿಗೆ ಮಾಡೋ ಕೆಲಸ ಅವ್ರು ಮಾಡ್ಬೇಕು ಸರ್ ಅವ್ರು